Bro, ನಿನ್ನೆ ಆಕ್ಚುಲಿ ಬಂದ್ಬಿಟ್ಟು ರಾಜಾರಾಣಿ ನಡೀತಾ ಇತ್ತು. ಅದರಲ್ಲಿ ನಾಲ್ಕು ಜನದ ಹೆಸರನ್ನ ರಿವೀಲ್ ಮಾಡಿದ್ರು, ಬಿಗ್ ಬಾಸ್ಗೆ ಹೋಗೋರು ಹೋ- ಯಾರ್ಯಾರು ಹೋಗ್ತಾರೆ ಅಂತ. ಆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಯ್ಯೋ, ಅದೇ ನೋಡಿದೆ ನಾನು. ಏನಂದ್ರೆ ಇವಾಗ ಪ್ರ- ಎಲ್ಲ ಊರ್ ಎಲ್ಲ ರಾಜ್ಯದಲ್ಲೂ ಅಪಪ್ರಚಾರ ಆದಂತ ವ್ಯಕ್ತಿಗಳೇ ಬರ್ತಾ ಇದಾರೆ ಬಿಗ್ ಬಾಸಿಗೆ. ಜೈಲ್ಗೆ ಹೋಗಿರೋರು, ಲೂಟಿ ಮಾಡಿರೋರು ಅಂತಾರೆ ಬರ್ತಾ ಇದಾರೆ. ಅವ್ರು ಬಿಟ್ಟು ಏನಕ್ಕೆ ಈ ನಾನು ಬಿಗ್ ಬಾಸಿಗೆ ಬರ್ಬೇಕಂತ ಕಷ್ಟಪಡೋರ್ನ ಏನು ಕರ್ಕಂತ ಇಲ್ಲ? ಎಕ್ಸಾಂಪಲ್ ಈ ಮಂಜಣ್ಣ ಅವರು ಮತ್ತೆ ಪ್ರಾಂಕ್ ಕನ್ನಡಿಗ ಅವರು, ಅವರೆಲ್ಲ ತಗೋಬೋದಲ್ಲ, ಏನಕ್ಕೋಸ್ಕರ ತಗೊಳಲ್ಲ, ಏನಕ್ಕೋಸ್ಕರ ಇಂಥವ್ರನ್ನೇ ತಗೊಂತಾರಂತ?
ಅಂದ್ರೆ ಬಿಗ್ ಬಾಸ್ ಹೋಗ್ಬೇಕು ಅಂದ್ರೆ ಜೈಲ್ಗೆ ಹೋಗಿ ಬಂದ್ರೆ ಬಿಗ್ ಬಾಸ್ ಅಲ್ಲಿ ತಗೊಳ್ತಾರ ಅಂತನಾ ಅಥವಾ ಹೇಗೆ ಅಂತ?
ಅದೇ ಬ್ರೋ, ನಾನು ಅದನ್ನೇ ಕೇಳ್ಬೇಕಂತ ಇದ್ದೀನಿ. ಏನು ಬಿಗ್ ಬಾಸ್ಗೆ ಹೋಗೋಕ್ಕೋಸ್ಕರ ಏನು ಜೈಲ್ಗೆ ಹೋಗಿ ಬರ್ಲೇಬೇಕಂತನಾ ಅಥವಾ ನಾರ್ಮಲ್ ಆಗಿದ್ರು ತಗೊಂತಾರ ಅಂತ ಕೇಳ್ತಾ ಇದ್ದೀನಿ ನಾನು ನಿಮ್ಮನ್ನು.
ಓಕೆ ಓಕೆ ಈಗ ನಾಲ್ಕು ಜನ ಇದಾರಲ್ವಾ, ನಾಲ್ಕು ಜನದಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ನೀವು?
ಬ್ರೋ, ನನ್ನ ಪ್ರಕಾರ ನಾನು ಸಪೋರ್ಟ್ ಮಾಡಕ್ಕಂತ ವ್ಯಕ್ತಿ ಅದ್ರಲ್ಲಿ ಯಾರೂ ಇಲ್ಲ. ಹಾಗಾಗಿ ಯಾರಿಗೂ ಸಪೋರ್ಟ್ ಮಾಡಲ್ಲ. ಪ್ರಾಂಕ್ ಕನ್ನಡಿಗ ಅವರು ಬರಲಿ, ಅವ್ರಿಗೆ ಸಪೋರ್ಟ್ ಮಾಡೋಣ. ಯಾಕಂದ್ರೆ ಅವ್ರ ಹೆಸರಲ್ಲೇ ಇದೆ ಪ್ರಾಂಕ್ ಕನ್ನಡಿಗ ಅಂತ, ಕನ್ನಡದ ಹೆಸರು.
ಓಕೆ
ಆ ಹೆಸರಿಗೋಸ್ಕರ ಅಂತ ಸಪೋರ್ಟ್ ಮಾಡ್ತೀನಿ ನಾನು.
ಓಕೆ ಅದೇ ಈ ಈ ಈ ಸೀಸನ್ ಅಲ್ಲಿ ಏನಪ್ಪಾ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಾನ್ ಬರ್ಬೇಕು ನಾನ್ ಬರ್ಬೇಕು ಅನ್ಕೊಂಡು ತುಂಬಾ ಜನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ರು.
ಹೌದು.
ಬಟ್ ಅಂತವ್ರಿಗೆ ಅವಕಾಶ ಕೊಟ್ಟಿಲ್ಲ ಬಿಗ್ ಬಾಸ್. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಹೌದು, ಪ್ರತಿ ಸಲನೂ ಇದೇ ತರ ನಾನು ಬರ್ಬೇಕಂತ ತುಂಬಾ ಜನ ಬರ್ತಾ ಇದಾರೆ. ಆದ್ರೆ ಅವ್ರನ್ನ ಯಾರನ್ನೂ ತಗೊಂತಿಲ್ಲಲ್ಲ. ಎಕ್ಸಾಂಪಲ್ ಲಾಸ್ಟ್ ಟೈಮು ಯಾರು ಕಾಫಿ ನಾಡು ಚಂದು ಅವರಾಗಿರ್ಬೋದು, ಕ್ರೇಜಿ ವೆಂಕಿ ಅವರಾಗಿರ್ಬೋದು, ಅವರೆಲ್ಲ ತುಂಬಾ ಚೆನ್ನಾಗಿ ಫೇಮಸ್ ಆಗಿದ್ರು. ಆದ್ರೆ ಅವ್ರು ಯಾರು ಬರ್ಲಿಲ್ಲ, ಮತ್ತೆ ಎಲ್ಲರೂ ಹೊಸಬ್ರೇ ಬಂದ್ರು. ಇದ್ರ ಬಗ್ಗೆ ನೀವೇ ಕೇಳಬೇಕು.
Okay bro, thank you. Already ಈಗ ನಿನ್ನೆ ರಾಜಾರಾಣಿಯಲ್ಲಿ ನಾಲ್ಕು ಜನ ಹೆಸರನ್ನ ರಿವೀಲ್ ಮಾಡಿದ್ದಾರೆ. ಆ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಇವಾಗ ನಮಗೆ ರಾ ಗೋಲ್ಡ್ ಸುರೇಶ್ ಬಂದಿದ್ದಾರೆ ಉತ್ತರ ಕರ್ನಾಟಕದಿಂದ.
ಹೌದು.
ಅವ್ರನ್ನ ನಾವು ಸಪೋರ್ಟ್ ಮಾಡೋಣ. ಅವರು ಸ್ವಲ್ಪ ಅಂದರೆ ಚಿಕ್ಕ ವಯಸ್ಸಿಂದ ಕಷ್ಟ ಬಿದ್ದು ಇವಾಗ ದೊಡ್ಡವರಾಗಿದ್ದಾರೆ, ಅವ್ರಿಗೆ ನಾವು ಸಪೋರ್ಟ್ ಮಾಡೋಣ. ಇನ್ನು ಕಾಂಟ್ರವರ್ಸಿ ಕಿಂಗು ನಮ್ಮ ಲಾಯರ್ ಜಗದೀಶ್ ಅವ್ರು ಬಂದಿದ್ದಾರೆ, ಡಿ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಎಲ್ಲ ಸ್ವಲ್ಪ ಸಪೋರ್ಟ್ ಮಾಡೋಣ.
ಓಕೆ.
ಹಾಂ,
ಅಂದ್ರೆ ಈಗ ಏನಪ್ಪ ಆಗಿದೆ ಅಂತಂದ್ರೆ ಆಲ್ಮೋಸ್ಟು ಈಗ ಯಾರು ಜಗದೀಶ್ ಅವರಾಯ್ತು ಮತ್ತೆ ಚೈತ್ರ ಕುಂದಾಪುರ ಅವರಾಯ್ತು, ಏನೊಂದು ಜೈಲ್ಗೆ ಹೋಗ್ಬಿಟ್ಟು ಬಂದ್ರು. ಹಾಗಾಗಿ ಅವರು ಬಿಗ್ ಬಾಸ್ಗೆ ಅಲ್ಲಿ ಅದಕ್ಕೋಸ್ಕರ ತಗೊಂಡ್ರಂತೀರಾ ಅಥವಾ ಏನಂತೀರಾ?
ಆ ಥರ ಏನಿಲ್ಲ ಸರ್, ಕಾಂಟ್ರವರ್ಸಿ ಯಾರ್ದಿದೆ ಆ ಥರ ಬಿಗ್ ಬಾಸಲ್ಲಿ ತಗೊತಾ ಇದ್ದಾರೆ ಅವರು.
ಓಕೆ.
ಇನ್ನು ಹಾಂ
ಅಂದ್ರೆ ಆ- ಆ- ಆ ಥರ ಹೀರೋನ ತಗೊಂಡ್ರೆ ಟಿ ಆರ್ ಪಿ ಬರುತ್ತಂತನಾ ಅಥವಾ ಹೇಗೆ?
ಆ ಥರ ಏನಿಲ್ಲ ಸರ್, ಕಾಂಟ್ರವರ್ಸಿ ಅಂದರೆ ಇವಾಗ ಕಾಂಟ್ರವರ್ಸಿ ಇದ್ರೇ ತಾನೇ ಟಿ ಆರ್ ಪಿ ಬರೋದು. ಹಂಗಾಗಿ ಅಂಥವ್ರನ್ನ ತಗೊಂಡಿದ್ದಾರೆ. ನೆಕ್ಸ್ಟ್ ಯಾರು ಬರ್ತಾರೆ ನೋಡೋಣ.
ಓಕೆ.
ಹ್ಞೂ.
ಈಗ ಲಾಸ್ಟ್ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರಾಗಿದ್ರು ಅಂತ?
ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್.
ಹಾಂ,
ಓಕೆ, ಈ ಸರಿ ನೀವು ಹೇಳಿದ್ರಿ ಗೋಲ್ಡ್ ಸುರೇಶ್ ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ. ಓಕೆ, ಈಗ ನಾಲ್ಕು ಜನದಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಮೇನ್ ಆಗಿ?
ನಾವು ಗೋಲ್ಡ್ ಸುರೇಶ್.
ಗೋಲ್ಡ್ ಸುರೇಶ್.
ಉತ್ತರ ಕರ್ನಾಟಕ ಮಂದಿಯವರು, ಹಂಗಾಗಿ ನಾವು ಗೋಲ್ಡ್ ಸುರೇಶ್ಗೆ ಪ್ರೋತ್ಸಾಹ ಮಾಡ್ತೀರಿ.
ಹ್ಮ್ ಓಕೆ.
ಹ್ಞೂ.
ಈಗ ಬಿಗ್ ಬಾಸ್ ಅಂತಂದ್ರೆ ಒಂದು ಕನ್ನಡದಲ್ಲಿ ತುಂಬಾ ಅದೊಂದು ಹೈಪ್ ಕ್ರಿಯೇಟ್ ಮಾಡುತ್ತಂತಾನೆ ಹೇಳ್ಬೋದು ಶೋ.
ಹೌದು.
ಆ, ಸುದೀಪ್ ಸುದೀಪ್ ಅವರು ಒಂದು ಆಂಕರಿಂಗ್ ಮಾಡಲ್ಲ ಅಂತ ಹೇಳಿದ್ರು, ಆದ್ರೂ ಕೂಡ ಮಾಡ್ತಾ ಹೋಸ್ಟ್ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಬಾಸ್ ಸರ್, ಅವ್ರ ಬಗ್ಗೆ ಏನೂ ಮಾತಾಡೋಕ್ಕಾಗಲ್ಲ ನಾವು.
ಇವಾಗ ಬಿಗ್ ಬಾ ಇದು ಆಲ್ರೆಡಿ ಈಗ ನಾಲ್ಕು ಜನ ಹೆಸರು ಅನೌನ್ಸ್ ಆಗಿ ಆ, ಇದು ಮಾಡಿದ್ದಾರೆ. ಈಗ ಇವ್ರನ್ ಬಿಟ್ಟು ಇನ್ನು ಬೇರೆ ಯಾರು ಬಂದ್ರೆ ಚೆನ್ನಾಗಿರ್ತಿತ್ತು ಅಂತೀರಾ?
ವರುಣ್ ಆರಾಧ್ಯ ಮತ್ತು ಅವನು ಯಾರೋ ಕರೀತಾರೆ, ವರುಣ್ ಆರಾಧ್ಯ.
ಹಾ.
ಆಮೇಲೆ ಅದು ಬಿಟ್ಟರೆ ಅನು ಅಕ್ಕ,
ಇಬ್ರು.
ನಮ್ಮ ಪ್ರೀತಿ S M R D V vlog, ಅಂದರೆ ದೀಪು ಕನ್ನಡ ವ್ಲಾಗ್ ಇದ್ದಾರಲ್ಲ, ಅವ್ರು ಬರಬೇಕು.
ಹಾ. ಹಾ.
ಕಿತ್ತಡಿ ಕಿರಣ್, ಆ ಥರದವ್ರು ಬಂದರೆ ಅಂದರೆ ಎಲ್ಲ ಬಡವ್ರ ಮಕ್ಕಳು ಬೆಳೀತಾರೆ ಆ ಥರ.
ಸತ್ಯ ಧಾರಾವಿ ಮೇನ್ ಲೀಡ್ ಕ್ಯಾರೆಕ್ಟರ್ ಆಗಿ ಆ, ಮಾಡ್ತಾ ಇದ್ರು ಯಾರು ಗೌತಮಿ ಅಂತ, ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವಾಗ ಅಂದರೆ ಇವಾಗ ಸ್ಟ್ರಾಂಗ್ ಅಂದರೆ ಇವಾಗ ಇನ್ನು ನಾವು ಇನ್ನೂ ಯಾರ್ಯಾರು ಬಂದಿದ್ದಾರೆ ಅಂತ ನೋಡಿಲ್ಲ. ಇವಾಗ ನಾಲ್ಕು ಜನದಲ್ಲಿ ಅವರೇ ಪರವಾಗಿಲ್ಲ, ಅಂದರೆ ಲೇಡಿ ಕಿಂಗ್ ಆ ಥರ ಸ್ಟ್ರಾಂಗ್ ಇದ್ದಾರೆ.
Okay
ನೋಡೋಣ, ಎಲ್ಲರನ್ನೂ ಪ್ರೋತ್ಸಾಹ ಪ್ರೋತ್ಸಾಹಿಸೋಣ.
okay thank you bro.